Pradeep Krishna ಅವರು ಹೆಂಗಂದ್ರೆ ಡೌನ್ ಟು ಅರ್ತ್ ಅಂತ ಒಂದು ಹೇಳ್ತಾರೆ. ಅವ್ರಿಗೆ ವಿಶ್ you happy birthday.
ನಮ್ಮ ಮುಂದಿನ ಯುವ ನಾಯಕರು ಮತ್ತು ಪ್ರದೀಪ್ ಕೃಷ್ಣ ಅವರು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಲ್ತಾ ಇದ್ದಾರೆ. ಅವರಿಗೆಲ್ಲ ತಮ್ಮ ಆಶೀರ್ವಾದ ಇರಲಿ.
ಸರ್, ಮೊದಲಾಗಿ ನಾನು ಆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಅದ್ರ ಜೊತೆ ನಾನು ನಮ್ಮ youth leader, upcoming M L A ಅಂತ ಹೇಳ್ತೀನಿ. ಎಲ್ಲ ಯುವಕರ ಮನಸ್ಸಲ್ಲಿ ಇವಾಗಲೇ ಇನ್ನೂ ಅವ್ರು ಒಂದು ಸ್ಟೆಪ್ ಇಕ್ಕಿರೋದು, ಒಂದು ಸ್ಟೆಪ್ಪಲ್ಲೇ ಒಂದು ತೌಸಂಡ್ ಕಿಲೋಮೀಟ್ರಷ್ಟು ಎಲ್ಲ ಜನ ಮನಸ್ಸಲ್ಲಿ ಇಳ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ವಿಶ್ you happy birthday. ಅವ್ರ ಜನ್ಮ ದಿವಸ ನಾವು ಏನು ಬೇಡ್ಕೊಳ್ತೀವಿ ಅಂದರೆ, ನಾವೆಲ್ಲ ಏನು ಹೇಳ್ತೀವಿ ಅಂದರೆ, ಮುಂದೆ ಒಳ್ಳೆ ಫ್ಯೂಚರ್ ಯೂತ್ಸ್ಗೆ ಒಂದು ಮೋಟಿವೇಶನ್ ಥರ, ಒಂದು ಧೈರ್ಯ ಕೊಡೋ ಥರ ಒಂದು ಲೀಡ್ರ್ ಬಂದಿದ್ದಾರೆ, ಅಪ್ಕಮಿಂಗ್ ಲೀಡ್ರ್. ಅವ್ರದ್ದು ಇವತ್ತು ಜನ್ಮ ದಿವಸ, ನನಗೆ ಬರ್ತಡೇ. ಈ ಬರ್ತಡೇ ದಿವಸ ಏನಂದರೆ, ನಾವು ಏನು ನೋಡ್ತೀವಿ ಅಂದರೆ, ನಮ್ಮ ಪ್ರದೀಪ್ ಸರ್ ಹತ್ರ ಒಂದು ಖುಷಿ ಸಂಭ್ರಮ. ಈ ಇಂಥ ಟೈಮಲ್ಲಿ ನೋಡಿ ಎಷ್ಟು ಖುಷಿ ವಾತಾವರಣ, ಸಂತೋಷ, ಸರ್ಮ ಸಂಭ್ರಮ, ಭಾಳ ಒಂದು ವಾತಾವರಣನೇ ಭಾಳ ಸೂಪರ್ ಆಗೈತೆ. ಅದೇ ಥರ ಫ್ಯೂಚರಲ್ಲೂ ಇದಕ್ಕಿಂತ ಹೆಚ್ಚಾಗಿ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಸಂತೋಷ ಬರಬೇಕು. ಯಾವಾಗಂದರೆ ಅವರು ನಮ್ಮ ಫ್ಯೂಚರ್ ಎಮ್ ಎಲ್ ಎ ಆಗ್ಬಿಟ್ಟು ಬಂದರೆ ಖಂಡಿತ ಅವ್ರು ಆಗ್ತಾರೆ. ಮತ್ತು ಇನ್ನೊಂದು ಏನಂದರೆ, ಅದೇ ನಮ್ಮ ಆ, ಶಾಸಕರು ಶ್ರೀ ಎಂ ಕೃಷ್ಣಪ್ಪಾಜಿ ಅವರು ಅವರು ಹೇಳ್ತಾರೆ, ನಮ್ಮ ಪ್ರದೀಪ್ ಕೃಷ್ಣ ಅವರು ಹೆಂಗಂದ್ರೆ ಡೌನ್ ಟು ಅರ್ತ್ ಅಂತ ಒಂದು ಹೇಳ್ತಾರೆ ಅವರು. ಮತ್ತು ನಮ್ಮ ಪ್ರಿಯಾ ಕೃಷ್ಣ ಸರ್, ಮೊನ್ನೆ ರೀಸೆಂಟಾಗಿನೂ ನಾವು ಒಂದು ಒಂದು ಇದು ಪ್ರೋಗ್ರಾಮ್ ಹೋಗಿದ್ವಿ. ಇಡೀ ನಮ್ಮ ಬೆಂಗಳೂರಲ್ಲಿ one of the best M L A ಯಾರು ಅಂತ ಕೇಳಿದ್ರು ಯೂತ್ಸಲ್ಲಿ, ನಮ್ಮ ಪ್ರಿಯಾ ಕೃಷ್ಣ ಅವರು ಅಂತ ಹೇಳಿದ್ರು. ಯಾಕಂದರೆ ಈಸ್ ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಕೆಲಸ ಮಾಡ್ತಾರೆ, ಏನಾದರೂ ಹೇಳಿದ್ರೆ ಅಂತ. ಇದು ನಾವಲ್ಲ, ಅಲ್ಲಿ ಮೀಡಿಯಾ ಅವ್ರು ಹೇಳ್ತಿರೋದು ನಮ್ಮ ಪ್ರಿಯಾ ಕೃಷ್ಣ ಅವ್ರಿಗೆ. ಅಂದರೆ ಮೂರು ಜನನೂ ಇಲ್ಲಿದ್ದಾರೆ, ತ್ರಿಮೂರ್ತಿಗಳು. ದೇವರು ಇದೇ ಥರ ಮುಂದೆ ಮೂರು ಜನಗೂ ಒಂದು ಹೆಚ್ಚಾಗಿ ಇಲ್ಲಿ ಮತ್ತು here and after ದೇವ್ರು ಎಲ್ಲ ಬೇರೆ ಕಡೆ ಎಲ್ಲ ದೇವ್ರು ಕೊಡಲಿ ಅವ್ರಿಗೆ ಅಂತ ನಾನು ಬೇಡ್ಕೊಳ್ತೀನಿ ಸರ್. ಸರ್, ಅವರು ಕೊಡೋ ಕೈ ಸರ್, ಇದು ಇವಾಗಿಂದ ಅಲ್ಲ, ಆಗಲೇ ಒಂದು ಮೂವತ್ತು ವರ್ಷದಿಂದನೂ ಅವ್ರ ಹೆಸರು ಹೆಂಗಂದ್ರೆ ಅವರು ದಾನಿ ಅಂತ ಹೇಳ್ತಾರೆ. ಇವಾಗ ನೋಡಿ, ನಾನು ನಿನ್ನೆ ಹೊಸೂರಿಂದ ಬರ್ತಿದ್ದೆ, ಹೊಸೂರು ರೋಡಲ್ಲೂ ಸಾಹೇಬ್ರದ್ದು ಹೆಸರು ಐತೆ, ಬ್ಯಾನರ್ಗಳೈತೆ, ಪ್ರದೀಪ್ ಸರ್ದು ಫೋಟೋಗಳು, ಅವರು ವಿಶ ಬರ್ತ್ಡೇ ವಿಶಸ್ ಅಂತ ಅವರು ಫ್ಯಾನ್ಸ್ಗಳು ಎಲ್ಲೆಲ್ಲಿ ಹಾಕಿದ್ದಾರೆ ಅಂದರೆ, ನಮ್ಮ ಬೆಂಗಳೂರೆಲ್ಲ ಔಟ್ ಆಫ್ ಬೆಂಗಳೂರು ಅತ್ತೆ ಅಷ್ಟು ಜನ ಫಾಲೋವರ್ಸ್ ಇದ್ದಾರೆ ಇವ್ರಿಗೆ. ಯಾಕಂದರೆ ಇವರು ಕೊಡೋ ಕೈ ಎಷ್ಟು ಬಡವ್ರಿಗೆ, ಜಯದೇವ ಹಾಸ್ಪಿಟಲಲ್ಲಿ ನೋಡಿ ಎಷ್ಟೋ ಜನಗೆ ಇವ್ರ ಕೈಯಿಂದ ಅವ್ರ ಕೈ ದುಡ್ಡು ಕೊಟ್ಟು ಆಪ್ರೇಷನ್ಸ್ ಮಾಡ್ತಾರೆ, ಮತ್ತು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ. ಮೊನ್ನೆನೂ ಯುವಕರು ಏನೋ ಇದು- ಇದು ಮಾಡ್ತೀನಿ ಅಂತ ಹೇಳಿದ್ರು, ಎಷ್ಟೋ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರಿಗೆ ಒಂದು ಧೈರ್ಯ ಶಕ್ತಿ ಕೊಡ್ತಾರೆ. ಅಂದರೆ ನಮ್ಮ ಕೃಷ್ಣಪ್ಪಾಜಿ ಅವ್ರಿಗೆ ದೇವರು ನೂರು ವರ್ಷ ಆಯುಸ್ ಕೊಡಲಿ, ಆ್ಯಸ್ ಎ ಲೀಡರ್ ನಮ್ಮ ತಲೆ ಮೇಲೆ ಇರಬೇಕು ಅಂತ ನಾನು ಬೇಡ್ಕೊಳ್ತೀನಿ ಸರ್. ಸರ್, ನನ್ನ ಹೆಸರು doctor Abdul Rahim, Global Group of Institution chairman and principal sir. Thank you sir.
ಮೊದಲಿಗೆ ಗೌರಿ ಮೊದಲಿಗೆ ಗೌರಿ ಗಣೇಶದ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಸರಳ ಸಜ್ಜನಿಕೆ, ಸೌಮ್ಯ ಸ್ವಭಾವದ ನಮ್ಮ ಪ್ರದೀಪ್ ಕೃಷ್ಣಪ್ಪನವರ ಹುಟ್ಟುಹಬ್ಬದ ಶುಭಾಶಯಗಳು. ಯುವ ನಾಯಕರು ಮತ್ತು ನಮ್ಮ ಕೊಡುಗೆ ದಾನಿ m krishnappa ಅವರ ಸುಪುತ್ರ, ನೆಕ್ಸ್ಟಿಗೆ ಅವರ ಫ್ಯೂಚರ್ ಎಮ್ ಎಲ್ ಎ ಅಂತ ಹೇಳ್ಬೋದು. ಅವರು ನೆಕ್ಸ್ಟಿಗೆ ಇದು ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಬರೀ ದಾನ ಧರ್ಮ ಮಾಡುವಂಥ ಎರಡು ಕ್ಷೇತ್ರ ಅದು ಬ- ಗೋವಿಂದನಗರ, ವಿಜಯನಗರ. ವಿಜಯನಗರದ ಕ್ಷೇತ್ರಕ್ಕೆ ನಮ್ಮ ಮುಂದಿನ ಯುವ ನಾಯಕರು ಮತ್ತು ಪ್ರದೀಪ್ ಕೃಷ್ಣ ಅವರು ಎಮ್ ಎಲ್ ಎ ಕ್ಯಾಂಡಿಡೇಟಾಗಿ ನಿಲ್ತಾ ಇದ್ದಾರೆ. ಅವರಿಗೆಲ್ಲ ತಮ್ಮ ಆಶೀರ್ವಾದ ಇರಲಿ. ತಾವೆಲ್ಲ ಯುವಕರ ಮತ್ತು ಸರಳ ಸಜ್ಜನಿಕೆ ಮತ್ತು ಕೊಡುವಂಥ ದಾನಿಗಳು, no incoming only outgoing, ಎಲ್ಲ ನೋ ಕರಪ್ಷನ್ಸ್ ನೋ. ಇದು ಎರಡು ಕ್ಷೇತ್ರ ಕರ್ನಾಟಕದಲ್ಲೇ ಎರಡು ಕ್ಷೇತ್ರ ಅದು. ಅದರಲ್ಲಿ ವಿಜಯನಗರ, ಗೋವಿಂದನಗರ. ಅದರಲ್ಲಿ ನೆಕ್ಸ್ಟ್ಗೆ ಫ್ಯೂಚರ್ ಹುಲಿ ಮರಿ ಮತ್ತು ನಮ್ಮ ನಾಯಕರ ಕೃಷ್ಣಪ್ಪವರ ಮಗ ಅವರು ಪ್ರದೀಪ್ ಕೃಷ್ಣ ಅವರು ನೆಕ್ಸ್ಟಿಗೆ ನಿಲ್ತಾರೆ. ಅವರಿಗೆಲ್ಲ ತಮ್ಮ ಆಶೀರ್ವಾದ ಮತ್ತು ಅವರಿಗೆ ಎಲ್ಲ ಇರಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು ಸರ್?
ತಮ್ಮ ಹೆಸರು ಲಿಂಗರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ.